ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಆಪರೇಷನ್ ಸಿಂದೂರ ಬಳಿಕ ನರೇಂದ್ರ modi ಮೊದಲ ಬಾರಿಗೆ ದೇಶವನ್ನ ಉದ್ದೇಶಿಸಿ ಮೇ ಹನ್ನೆರಡನೇ ತಾರೀಕಿನಂದು ಮಾತನಾಡಿದರು. ದೇಶದ ಸಶಸ್ತ್ರ ಪಡೆಗಳಿಗೆ ದೊಡ್ಡ ಸೆಲ್ಯೂಟ್ ಹಾಗೂ ಸೈನಿಕರಿಗೆ, ವಿಜ್ಞಾನಿಗಳಿಗೆ ಪ್ರತಿಯೊಬ್ಬ ಭಾರತೀಯನ ಪರವಾಗಿ ಧನ್ಯವಾದಗಳನ್ನು ತಿಳಿಸಿದರು. ಇದರ ಜೊತೆಯಲ್ಲಿ ಆಪರೇಷನ್ ಸಿಂದೂರ ಯಶಸ್ವಿಯಾಗಿದೆ ಎಂದು ಹೇಳ್ತಾ ನರೇಂದ್ರ modi ಭಾಷಣವನ್ನ ಆರಂಭಿಸಿದ್ರು.
मैं सबसे पहले भारत की पराक्रमी सेनाओं को, सशस्त्र बलों को, हमारी खुफिया एजेंसियों को, हमारे वैज्ञानिकों को हर भारतवासी की तरफ से सैल्यूट करता हूं।
ಆಪರೇಷನ್ ಸಿಂದೂರ ಕೇವಲ ಹೆಸರಲ್ಲ, ಅದು ಕೋಟಿ ಕೋಟಿ ಭಾರತೀಯರ ಭರವಸೆಯಾಗಿದೆ. ಆಪರೇಷನ್ ಸಿಂದೂರ ನ್ಯಾಯದ ಪ್ರತಿಜ್ಞೆಯಾಗಿದೆ. ಸೈನಿಕರ ಪರಾಕ್ರಮ ಭಾರತೀಯ ನಾರಿಯರಿಗೆ ಸಮರ್ಪಣೆ. ಇದರ ಜೊತೆಗೆ ಆಪರೇಷನ್ ಸಿಂದೂರ ವಿಜಯವನ್ನ ದೇಶದ ತಾಯಂದಿರಿಗೆ ಹಾಗೂ ಸಹೋದರಿಯರಿಗೆ ಅರ್ಪಿಸುವುದಾಗಿ ನರೇಂದ್ರ modi ತಿಳಿಸಿದರು. ಇನ್ನು pehelgam ದಾಳಿ ನನ್ನನ್ನ ತುಂಬಾ ಕಾಡಿದೆ. ಮೇ ಆರರಂದು ದೇಶ ಮಾಡಿದ ಪ್ರತಿಜ್ಞೆ ವಿಶ್ವವೇ ನೋಡಿದೆ. ಸಿಂದೂರ ಅಳಿಸಿದ್ರೆ ಏನಾಗುತ್ತೆ ಎನ್ನುವುದನ್ನು ತೋರಿಸಿದ್ದೇವೆ. ಉಗ್ರವಾದಿಗಳು ಇದನ್ನ ಕನಸಿನಲ್ಲೂ ಊಹಿಸಿರಲಿಲ್ಲ. ಉಗ್ರರನ್ನ ಸರ್ವನಾಶ ಮಾಡಲು ಸೇನೆಗೆ ಸಂಪೂರ್ಣ ಸ್ವತಂತ್ರವನ್ನ ನೀಡಲಾಗಿದೆ ಎಂದು ಪ್ರಧಾನಿ ತಿಳಿಸಿದರು.
भारत माता की जय, ये सिर्फ उद्घोष नहीं है, ये देश के हर उस सैनिक की शपथ है।
ಭಾರತ ಪಾಕಿಸ್ತಾನದ ಉಗ್ರ ಕೇಂದ್ರಗಳನ್ನ ನಾಶ ಮಾಡಿದೆ. ಆದರೆ ಭಾರತದ ಗುರುದ್ವಾರ, ಶಾಲಾ ಕಾಲೇಜು, ಮಂದಿರ ಹಾಗೂ ಜನಸಾಮಾನ್ಯರನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡಲು ಪಾಕ್ ಮುಂದಾಯಿತು. ಆದರೆ ಅದರಲ್ಲೂ ಪಾಕ್ ವಿಫಲವಾಯಿತು. ಪಾಕಿಸ್ತಾನದ ಡ್ರೋನ್ ಹಾಗೂ ಕ್ಷಿಪಣಿಗಳನ್ನ ಭಾರತೀಯ ಸೇನೆ ಯಶಸ್ವಿಯಾಗಿ ಹೊಡೆದುರುಳಿಸಿದೆ ಎಂದು ನರೇಂದ್ರ modi ತಿಳಿಸಿದರು. ಪಾಕಿಸ್ತಾನದ ಮೇಲೆ ನಡೆಸಿದ ದಾಳಿಯಲ್ಲಿ ನೂರಕ್ಕೂ ಹೆಚ್ಚು ಭಯೋತ್ಪಾದಕರು ಸಾವನ್ನಪ್ಪಿದ್ದಾರೆ. ಈ ದಾಳಿಯಲ್ಲಿ ನಮ್ಮ ಕ್ಷಿಪಣಿಗಳು ಮತ್ತು ಡ್ರೋನ್ಗಳು ಪಾಕಿಸ್ತಾನದಲ್ಲಿನ ಭಯೋತ್ಪಾದಕ ತಾಣಗಳನ್ನು ನಾಶ ಮಾಡಿವೆ. ಅವರ ಕಟ್ಟಡಗಳನ್ನ ಮಾತ್ರವಲ್ಲ, ಅವರ ಆತ್ಮವೂ ಸಹ ನಡುಗಿದೆ ಎಂದು ಹೇಳಿದ್ದಾರೆ. ಪಾಕಿಸ್ತಾನದಿಂದ ನಡೆಯುವ ಪ್ರತಿಯೊಂದು ಭಯೋತ್ಪಾದಕ ಕೃತ್ಯವೂ ನಾವು ಬಲವಾಗಿ ಪ್ರತಿಕ್ರಿಯೆ ತೀರಿಸಿಕೊಳ್ತೇವೆ. ಮುಂದೊಂದು ದಿನ pakistan ಭಯೋತ್ಪಾದನೆಯಿಂದಲೇ ಕೊನೆಗೊಳ್ಳುತ್ತದೆ. ಇದರಿಂದ ತಪ್ಪಿಸಿಕೊಳ್ಬೇಕಾದ್ರೆ ಅದು ಭಯೋತ್ಪಾದಕರ ಮೂಲ ಸೌಕರ್ಯಗಳನ್ನು ನಿರ್ಮೂಲನೆ ಮಾಡಬೇಕು ಎಂದು ನರೇಂದ್ರ modi ಕಟ್ಟೆಚ್ಚರವನ್ನ ನೀಡಿದರು.
हमने आतंकवादियों को मिट्टी में मिलाने के लिए भारत की सेनाओं को पूरी छूट दे दी।
ಇನ್ನು ಪಾಕಿಸ್ತಾನದ ವಿರುದ್ಧ ಬಲವಾದ ಎಚ್ಚರಿಕೆಯ ಸಂದೇಶವನ್ನ ಈ ಭಾಷಣದ ಮೂಲಕ ನರೇಂದ್ರ ಮೋದಿ ತಿಳಿಸಿದ್ರು. ಭಯೋತ್ಪಾದನೆ ಮತ್ತು ಮಾತುಕತೆ ಒಟ್ಟಿಗೆ ಹೋಗಲು ಸಾಧ್ಯವಿಲ್ಲ. ಭಯೋತ್ಪಾದನೆ ಮತ್ತು ವ್ಯಾಪಾರ ಒಟ್ಟಿಗೆ ಹೋಗಲು ಸಾಧ್ಯವಿಲ್ಲ. ನೀರು ಮತ್ತು ರಕ್ತ ಒಟ್ಟಿಗೆ ಹರಿಯಲು ಸಾಧ್ಯವಿಲ್ಲ ಎಂದು ಕಟ್ಟೆಚ್ಚರವನ್ನ ನೀಡಿದ್ದಾರೆ. ಪಾಕಿಸ್ತಾನದೊಂದಿಗೆ ಮಾತುಕತೆ ಭಯೋತ್ಪಾದನೆ ಮತ್ತು ಪಿಒಕೆ ವಾಪಸಾತಿಯ ಬಗ್ಗೆ ಮಾತ್ರ ನಡೆಯಬಹುದೇ ಹೊರತು ಬೇರೇನೂ ಇಲ್ಲ ಎಂದು ತಮ್ಮ ದೃಢ ನಿಲುವನ್ನ ಘೋಷಿಸಿದ್ದಾರೆ.
जब pakistan में आतंक के अड्डों पर भारत की मिसाइलों ने हमला बोला, भारत के ड्रोन्स ने हमला बोला।
ಆಪರೇಷನ್ ಸಿಂದೂರ ಭಾರತದ ಭಯೋತ್ಪಾದನೆಯ ವಿರುದ್ಧದ ಹೋರಾಟದ ಹೊಸ ಅಧ್ಯಾಯವನ್ನ ಬರೆದಿದೆ. ಅಲ್ಲದೆ ಭಾರತ ಯಾವುದೇ ರೀತಿಯ ಪರಮಾಣು ಬ್ಲ್ಯಾಕ್ ಮೇಲ್ ಅನ್ನು ಸಹಿಸುವುದಿಲ್ಲ ಎಂದು ಪ್ರಧಾನಿ ಟೀಕಿಸಿದ್ದಾರೆ. ಅಂತಹ ಬೆದರಿಕೆಗಳನ್ನ ಸೋಗಿನಲ್ಲಿ ಕೆಲಸ ಮಾಡುತ್ತಿರುವ ಭಯೋತ್ಪಾದಕ ನೆಲೆಗಳ ವಿರುದ್ಧ ನಾವು ನಿರ್ಣಾಯಕ ಕ್ರಮ ಕೈಗೊಳ್ತೇವೆ ಎಂದು modi ತಿಳಿಸಿದರು.
और आवश्यकता पड़ने पर इस शक्ति का इस्तेमाल भी जरूरी है। और पिछले कुछ दिनों में भारत ने यही किया है।
ಇಡೀ ದೇಶ ಒಟ್ಟಾಗಿದ್ರೆ ಇಂತಹ ದೊಡ್ಡ ನಿರ್ಧಾರಗಳನ್ನ ಕೈಗೊಳ್ಳಲು ಸಾಧ್ಯ. ಎಲ್ಲ ನಾಗರಿಕರ ಧೈರ್ಯ ಮತ್ತು ಏಕತೆಯನ್ನ ಶ್ಲಾಘನೀಯ ಎಂದು ಹೇಳುವ ಮೂಲಕ ನರೇಂದ್ರ ಮೋದಿ ಭಾರತ್ ಮಾತಾ ಕಿ ಜೈ ಘೋಷಣೆಯೊಂದಿಗೆ ಭಾಷಣವನ್ನ ಕೊನೆಗೊಳಿಸಿದ್ರು. ಇವಿಷ್ಟು ಪ್ರಧಾನಿ ನರೇಂದ್ರ ಮೋದಿ ಆಪರೇಷನ್ ಸಿಂದೂರದ ಬಳಿಕ ದೇಶವನ್ನ ಉದ್ದೇಶಿಸಿ ಮಾತನಾಡಿದ ಭಾಷಣಗಳ ಸಂದೇಶ. ಇನ್ನಷ್ಟು ವರದಿಗಳೊಂದಿಗೆ ಮತ್ತೆ ಭೇಟಿಯಾಗ್ತೇವೆ. ಇದು One Point Tv.